ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel, ನಾನು ರಾಮಚಂದ್ರ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ B S N L SIM ಕಾರ್ಡ್ನ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಯಾರೆಲ್ಲ ಬಿ ಎಸ್ ಎಲ್ಗೆ ಪೋರ್ಟ್ ಆಗಬೇಕಂತ ಅನ್ಕೊಂಡಿದ್ರು, ದಯವಿಟ್ಟು ಈ ವಿಡಿಯೋನ ನೀವು ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ. ಇದರಲ್ಲಿ ಸ್ವಲ್ಪ ನಿಮಗೆ ವಿಷಯ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ಎಲ್ಲೆಲ್ಲಿ ನೋಡಿದರೂ ಕೂಡ B S N L, B S N L, B S N L. So B S N L ಸುದ್ದಿ ಎಲ್ಲ ಕಡೆ ಕೂಡ ಹೆಚ್ಚಿಗೆ ಹರಡ್ತಾ ಇದೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಾರೆ ಅಂತಂದ್ರೆ, ಕೆಲವು ಜನರು ಏನು ಮಾಡ್ತಿದ್ದಾರೆ, ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗ್ತಾ ಇದ್ದಾರೆ. ಇನ್ನು ಕೆಲವು ಜನರು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಕೂಡ ಆಗಿದ್ದಾರೆ. ಸೊ ಹೀಗಿರುವಾಗ ಪೋರ್ಟ್ ಆಗಿರೋರಿಗೆ ಏನು ತೊಂದರೆ ಆಗ್ತಾ ಇದೆ ಮತ್ತು ಪೋರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರು ನಿಮಗೆ ಏನು ತೊಂದರೆ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೀವು ನೋಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ಸದ್ಯ ಮೊನ್ನೆ ಬಂದ್ಬಿಟ್ಟು ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು ಮತ್ತು ವಿ ಆಗಿರ್ಬೋದು ತಮ್ಮ ರಿಚಾರ್ಜ್ ಪ್ಲಾನನ್ನು ಜಾಸ್ತಿ ಮಾಡಿಸಿದ್ದಾರೆ. ಹನ್ನೆರಡರಿಂದ ಇಪ್ಪತ್ತೈದು ಪರ್ಸೆಂಟ್ ವರೆಗೆ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಜನಗಳಿಗೆ ಏನಾಗ್ತಿದೆ ಅಂತಂದ್ರೆ, ದುಡ್ಡು ಎಲ್ಲಿಂದ ಕಟ್ಟಬೇಕು ಅನ್ನೋ ಟೆನ್ಷನ್ ಕೂಡ ಶುರುವಾಗಿದೆ. ಯಾಕಪ್ಪ ಅಂತಂದ್ರೆ, ಈಗ ಒಂದು ತಿಂಗಳಿಗೆ ನೀವು ರಿಚಾರ್ಜ್ ಮಾಡ್ಬೇಕಂತಂದ್ರೆ ಮುನ್ನೂರು ರೂಪಾಯಿನ ಮಾಡಬೇಕಾಗುತ್ತೆ. ಅದು ಕೇವಲ ಇಪ್ಪತ್ತೆಂಟು ದಿನಗಳಿಗೆ ಟೂ ನೈಂಟಿ ನೈನ್ ಅಥವಾ ತ್ರೀ ಫೋರ್ಟಿ ನೈನ್ ರೀಚಾರ್ಜ್ ಮಾಡಬೇಕಾಗುತ್ತೆ ನೀವು. ಅದು ಒಂದು ಜಿ ಬಿ ಬರುತ್ತೆ ನಿಮಗೆ ಟೂ ನೈಂಟಿ ನೈನ್ ಮಾಡಿದ್ರೆ. ಇನ್ನು ತ್ರೀ ಫೋರ್ಟಿ ನೈನ್ ಮಾಡಿದ್ರೆ ಇಪ್ಪತ್ತೆಂಟು ದಿನಗಳಿಗೆ ಟೂ ಜಿ ಬಿ ಡಾಟಾನ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ, ಮೊದಲು ನಾವು ಯಾವ ರೀತಿ ಅಂತಂದ್ರೆ ತ್ರೀ ನೈಂಟಿ ನೈನ್ ರೀಚಾರ್ಜ್ ಮಾಡಿದ್ರೆ ಎಂಬತ್ನಾಲ್ಕು ದಿನಗಳ ದಿನಗಳವರೆಗೆ ನಾವು ಅದನ್ನ ಯೂಸ್ ಮಾಡ್ಬೋದಾಗಿತ್ತು ಮೊದಲು ತಂದ್ರು ಅವಾಗ. ಇನ್ನು ಜಿಯೋದವರು ಕೂಡ ತುಂಬಾ ಫ್ರೀಯಾಗಿ ಕೊಡ್ತಾ ಇದ್ರು. ಇವಾಗ ಅವರು ಕೂಡ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಜನರಿಗೆ ಗೊಂದಲ ಆಗ್ತಿದೆ, ಏನ್ ಮಾಡ್ಬೇಕಪ್ಪ ನಾವು, ಎಲ್ಲಿ ದುಡ್ಡನ್ನು ಹೊಂದಿಸೋದು, ಹೇಗೆ ದುಡ್ಡನ್ನು ಹೊಂದಿಸೋದು ಅಂತ ಎಲ್ಲರೂ ಕೂಡ ಚಿಂತೆಗೀಡಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದೇ ಒಂದು ಸಂದ ಸಂದರ್ಭದಲ್ಲಿ ಏನಾಗ್ತಿದೆ ಅಂತಂದ್ರೆ, ನಮ್ಮ ಭಾರತೀಯ ಸಿಮ್ ಆಗಿರುವಂಥ, ನಮ್ಮ ಸರ್ಕಾರದ ಸಿಮ್ ಆಗಿರೋ, ಭಾರತೀಯ ಸರ್ಕಾರದ ಸಿಮ್ ಆಗಿರುವಂಥ ಬಿ ಎಸ್ ಎನ್ ಎಲ್ ಬಂದ್ಬಿಟ್ಟು ಸದ್ದನ್ನ ತುಂಬಾ ಜೋರಾಗಿ ಮಾಡ್ತಿದೆ ಅಂತಲೇ ಹೇಳ್ಬೋದು. ಎಸ್, ನೀವು ನೂರ ಎಂಟು ರೀಚಾರ್ಜ್ ಮಾಡಿದ್ರೆ ಸಾಕು, ನೀವು ಮೂವತ್ತು ದಿನ ಒಳಗೆ ದಿನ ದಿನಗಳವರೆಗೆ ಟೂ ಜಿ ಬಿ ಡಾಟಾನ ಯೂಸ್ ಮಾಡ್ಬೋದು. ಸೊ ಈ ಒಂದು ಆಫರ್ನ ಬಿ ಎಸ್ ಎನ್ ಎಲ್ ಈ ರೀತಿ ಕಡಿಮೆ ಬೆಲೆಯಲ್ಲಿ ಲಾಂಚ್ ಅನ್ನ ಪ್ರೈಸ್ ಲಾಂಚ್ ಮಾಡಿದ್ದಾರೆ. ಬಟ್ ಏನಪ್ಪಾ ತೊಂದರೆ ಅಂತಂದ್ರೆ, ಅವರ ನೆಟ್ವರ್ಕ್ ಫೋರ್ ಜಿ ಎಲ್ಲ ಕಡೆ ಕೂಡ ಇಲ್ಲ. ಫೈವ್ ಜಿ ಅಂತ ಅವ್ರದ್ದು ಇನ್ನೂ ಬಂದಿಲ್ಲ, ಅವರು ಇನ್ನೂ ತ್ರೀ ಜಿಯಲ್ಲೇ ಇದ್ದಾರೆ. ಸೊ ತ್ರೀ ಜಿಯಿಂದ ಫೋರ್ ಜಿಗೆ ಕನ್ವರ್ಟ್ ಆಗ್ತಾ ಇದ್ದಾರೆ. ಬಟ್ ಆ ಒಂದು ರೇಂಜ್ ಏನಾಗ್ತಿದೆ, ಜಾಸ್ತಿ ಎಲ್ಲ ಕಡೆ ರೇಂಜ್ ಇಲ್ಲ. ಸೊ ಹೀಗಿರುವಾಗ ಏನು ಮಾಡ್ತಾರೆ ಜನರು ಕೂಡ, ಜನ ಏನು ಮಾಡ್ತಾರೆ, ಅಪ್ಪ ರೀಚಾರ್ಜ್ ಜಾಸ್ತಿ ಆಯ್ತು ಅಂದ್ಬಿಟ್ಟು ಸಡನ್ ಸಡನ್ ಆಗಿ ಏನು ಮಾಡ್ತಾ ಇದ್ದಾರೆ, ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿಬಿಡ್ತಾ ಇದ್ದಾರೆ. ಸೊ ಅಲ್ಲಿ ಅವ್ರು ಏನು ಒಂದು ತೊಂದರೆನ ಅನುಭವಿಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ನೆಟ್ವರ್ಕ್ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲ ಕಡೆ ನೆಟ್ವರ್ಕ್ ಇಲ್ಲ ಅಂತಲ್ಲ, ಇದೆ, ಬಟ್ ಅಷ್ಟೊಂದು ಸ್ಪೀಡಾಗಿ ನೆಟ್ವರ್ಕ್ ಇಲ್ಲ. ಯಾಕಪ್ಪ ಅಂತಂದ್ರೆ, ಈ ಒಂದು ಸಿಮ್ ಅಷ್ಟೊಂದು ಹೆಚ್ಚಿನ ಒಂದು ಪ್ರಸಿದ್ಧಿನ ಪಡ್ಲಿ ಪಡೆದಿರಲಿಲ್ಲ. ಯಾಕಂದ್ರೆ ಈಗ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಯಾ ಈ ರೀತಿ ಫೈವ್ ಜಿ ನೆಟ್ವರ್ಕ್ನ ತೊಗೊಂಡು ಬರ್ತಾರೆ ಬಂದಿರುವಂಥ ಸಿಮ್ಗಳ ಮಧ್ಯೆ ಈ ಟೂ ಜಿ ತ್ರೀ ಜಿಯಲ್ಲಿರುವಂಥ B S N L so ಹವಾ ಸ್ವಲ್ಪ ಕಡಿಮೆ ಇತ್ತು. ಸೊ ಹಾಗಾಗಿ ಅವ್ರನ್ನು ತ್ರೀ ಜಿಯಲ್ಲೇ ಇದ್ದಾರೆ, ಫೋರ್ ಜಿ ಕನ್ವರ್ಟ್ ಆಗ್ತಾ ಇದ್ದಾರೆ. ಸೊ ಈಗ ಫೋರ್ ಜಿ ಕೂಡ ಕನ್ವರ್ಟ್ ಮಾಡಿದ್ದಾರೆ. ಸೊ ಅವರ ಒಂದು ಜಿಯೋ ಟವರ್ ಏನಿದೆ, ಇದು ಸಾರಿ ಬಿ ಎಸ್ ಎನ್ ಎಲ್ ಟವರ್ಗಳೇನಿದೆ ಎಲ್ಲ ಕಡೆ ಕೂಡ ಈಗ ಲಾಂಚನ್ನು ಮಾಡ್ತಾರೆ ಅಂತಂದರೆ ಎಲ್ಲ ಕಡೆ ಕೂಡ ಈಗ ಇನ್ಸ್ಟಾಲೇಷನ್ನ ಮಾಡ್ತಿದ್ದಾರೆ ಈ ಒಂದು ಬಿ ಎಸ್ ಎನ್ ಎಲ್ ಟವರ್ನ. ಸೊ ಅವರ ಒಂದು ಪ್ಲ್ಯಾನ್ ಏನಪ್ಪ ಅಂತಂದರೆ ಈಗ ಬರೋಬ್ಬರಿ ಒಂದು ಲಕ್ಷ ಟವರ್ಗಳನ್ನು ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಭಾರತಾದ್ಯಂತ ಏನು ಮಾಡ್ತಿದ್ದಾರೆ, ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಷಯ ಅಂತ ಹೇಳ್ಬೋದು. ನೀವು ಒಂದು ಒಂದು ವೇಳೆ port ಆಗಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ port ಆಗಿದ್ದೀರಾ ಅಂತಂದರೆ ನೀವು ಒಂದು ಸಮಸ್ಯೆ ಅನುಭವಿಸ್ತಾ ಇರ್ತೀರಾ, ಅಂದರೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ನಿಮಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ port ಯಾರೆಲ್ಲ ಆಗ್ಬೇಕಂತ ಅನ್ಕೊಂಡಿದ್ರು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಒಂದು ಮೊಬೈಲಲ್ಲಿ ಆ್ಯಪ್ ಬರುತ್ತೆ, ಸೊ ಆ್ಯಪಲ್ಲಿ ಅಥವಾ ಗೂಗಲ್ ಹೋಗ್ಬಿಟ್ಟು ನೀವು ಈ ನೆಟ್ವರ್ಕ್ ರೇಂಜ್ ಎಲ್ಲೆಲ್ಲಿ ಇದೆ ಬಿ ಎಸ್ ಎನ್ ಎಲ್ ಅದು ಅಂತ ನೀವು ಮೊದಲು ಚೆಕ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಹತ್ತಿರದಲ್ಲಿ ನೆಟ್ವರ್ಕ್ ಎಷ್ಟಿದೆ, ಎಷ್ಟು ಸ್ಪೀಡ್ ಆಗಿದೆ ಅದನ್ನು ಚೆಕ್ ಮಾಡಿಕೊಂಡು ಆಮೇಲೆ ನೀವು ಅದನ್ನು port ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಲ್ಲ ಅಂತಂದರೆ ಒಂದು ನೀವು ಸಿಮ್ಮನ್ನು ತಗೊಳ್ಳಿ, ಈಗ ಬಾಕಿ ಇರುವಂಥ ಒಂದು ಸಿಮ್ಮಲ್ಲಿ ನೀವು ಏರ್ಟೆಲ್ ಅಥವಾ ಜಿಯೋ ಆಗಿರ್ಬೋದು ಈ ಸಿಮ್ಮನ್ನು ಯೂಸ್ ಮಾಡಿ. ಯಾಕಂತಂದರೆ ಈಗ ಅವರು ಆಲ್ರೆಡಿ ನೆಟ್ ಈಗ ಒಂದು ಟವರ್ನ ಏನು ಮಾಡಿದ್ದಾರೆ, ಇನ್ಸ್ಟಾಲೇಷನ್ ವರ್ಕನ್ನು ಕಂಟಿನ್ಯೂ ಮಾಡಿದ್ದಾರೆ. ಈಗ ಇಪ್ಪತ್ತೈದರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ತುಂಬ ಖುಷಿ ವಿಷಯ. ಏನಪ್ಪ, ಈಗ ಫೋರ್ ಜಿ ಅವರು ಫೈವ್ ಜಿ ರೇಂಜ್ಗೆ ಸ್ಪೀಡ್ ಆಗುವಂಥ ಒಂದು ಕೆಲಸನ ಅವರು ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇದಕ್ಕೆ ಟಾಟಾ ಅವರು ಏನು ಮಾಡಿದ್ದಾರೆ, ಬಿ ಎಸ್ ಎನ್ ಎಲ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಹದಿನೈದು ಸಾವಿರ ಹದಿನೈದು ಸಾವಿರ ಕೋಟಿ ಏನಿದೆ ಈ ಒಂದು ಯೋಜನೆಗೆ ಹಣನ ಹಾಕಿದೆ ಅಂತ ಹೇಳ್ಬೋದು. ಬಿಕಾ ಮತ್ತೆ ಟಾಟಾ ಮತ್ತೆ ಬಿ ಎಸ್ ಎನ್ ಎಲ್ ಕೂಡ್ಬಿಟ್ಟು ಈ ಒಂದು ಕೆಲಸನ ಮಾಡ್ತಿದ್ದಾರೆ. ಏನಪ್ಪಾ ಅಂತಂದ್ರೆ ಈ ಭಾರತಾದ್ಯಂತ ಏನು ಮಾಡಿದ್ರೆ ಒಂದು ಲಕ್ಷ ಅವರು ಟವರ್ಗಳನ್ನ ಇನ್ಸ್ಟಾಲೇಷನ್ ಮಾಡೋದು ಅಂತ. ಇದು ಇಪ್ಪತ್ತೈದರೊಳಗೆ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಕಂಪ್ಲೀಟ್ ಆಗುತ್ತೆ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಅವರ ಇನ್ನೊಂದು ಪ್ಲಾನ್ ಏನಪ್ಪಾ ಅಂತಂದ್ರೆ ಇವಾಗ ಏನ್ ಹಾಕ್ತಿದಾರಲ್ಲ ಈ ಫೋರ್ ಜಿ ಟವರ್ಗಳು, ಇದರಲ್ಲಿ ಏನ್ ಮಾಡ್ತಿದಾರಪ್ಪ, ಸಿಸ್ಟಮ್ ಅಪ್ಡೇಟ್ ಮಾಡ್ತಾರೆ. ಈಗ ಫೋರ್ ಜಿನಾಗ ಇನ್ಸ್ಟಾಲ್ ಮಾಡಿದ್ಮೇಲೆ ಅವರು ಸಡನ್ ಆಗಿ ಒಂದು ಸಿಸ್ಟಮ್ನ ಅಪ್ಡೇಟ್ ಮಾಡಿದ್ರೆ ಅಲ್ಲಿ ಯಾವ ಮತ್ತು ಬೇರೆ ಯಾವ ಟವರ್ಗಳನ್ನ ಹಾಕುವಂತ ಅವಶ್ಯಕತೆ ಇಲ್ಲ. ನೀವು ಒಂದು ಸ ಸಿಸ್ಟಮ್ನ ಅಪ್ಡೇಟ್ ಅಪ್ಡೇಟ್ ಮಾಡಿದ್ರೆ ಸಾಕು, ನೀವು ಎಲ್ಲೆಲ್ಲ ಫೋರ್ ಜಿ ಫೋರ್ ಜಿ ಟವರ್ನ ಹಾಕಿದ್ರು ಅಲ್ಲಿ ಆಟೋಮೆಟಿಕ್ ಆಗಿ ಫೈವ್ ಜಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಇದರಿಂದ ನಿಮಗೂ ಕೂಡ ಒಳ್ಳೇದಾಗುತ್ತೆ. ಯಾಕಂತಂದ್ರೆ ಫೈವ್ ಜಿ ಆಟೋಮೆಟಿಕ್ ಆಗಿ ನಿಮ್ಮ ಮೊಬೈಲ್ ಕೂಡ ಇಲ್ಲಿ ನಿಮ್ಮ ಮೊಬೈಲಲ್ಲಿ ಕೂಡ ಬರುತ್ತೆ. ಯಾರೆಲ್ಲ Jio SIM sorry B S N L ಸಿಮ್ಗಳನ್ನು use ಮಾಡಿದ್ರು ಅವರಿಗೆ. ಇವಾಗ ಸದ್ಯ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಎಲ್ಲೆಲ್ಲಿ ರೇಂಜ್ ಸಿಗುತ್ತೆ ಅಂತ ಚೆಕ್ ಮಾಡ್ಕೊಂಡು ಆಮೇಲೆ ನೀವು ಸ್ವಲ್ಪ port ಆಗಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಸಿಮ್ ತೊಗೊಂಡ್ಮೇಲೆ ನೀವು ರೇಂಜ್ ಸಿಗಲಿಲ್ಲ ಅಂದರೆ ಮುಂದೆ ನಿಮಗೆ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಸೊ ಇವು ಈಗಿರೋ ಒಂದು ಸದ್ಯದಲ್ಲಿ ಕರ್ದ ಸದ್ಯದಲ್ಲಿ ಏನಪ್ಪ ಅಂತಂದರೆ ಅದು ಅಷ್ಟೊಂದು ಸ್ಪೀಡಾಗಿ ಇಲ್ಲ. ಸೊ ಹಾಗಾಗಿ ಏನಾಗ್ತಿದೆ ಅಂತಂದರೆ ಬಿ ಎಸ್ ಎನ್ ಸ್ವಲ್ಪ ಸ್ಪೀಡ್ ಕಡಿಮೆ ಇರೋದ್ರಿಂದ ನೀವು ಸ್ವಲ್ಪ ತೊಂದರೆ ಆಗ್ಬೋದು. ಆದರೆ ಈ ಒಂದು ಪ್ರಾಬ್ಲಮ್ನ ಅವರು ಅತಿ ಬೇಗದಲ್ಲಿ ಏನು ಮಾಡ್ತಿದ್ದಾರೆ ಅಂದ್ರೆ ನಿವಾರಣೆ ಮಾಡ್ತಿದೆ ಅಂತ ಅವರು ಭರವಸೆ ನೀಡಿದ್ದಾರೆ. ಸೊ ಹಾಗಾಗಿ ಯಾರು ಕೂಡ ಭಯಪಡುವಂಥ ಅಗತ್ಯವಿಲ್ಲ. ಸೊ ನೀವು ದಯವಿಟ್ಟು B S N ಎಲ್ಗೆ port ಆಗಿ ಬಿ ಎಸ್ ಎನ್ ಎಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂತಂದ್ರೆ ಈ ರೀತಿ ರೀಚಾರ್ಜನ್ನ ಜಾಸ್ತಿ ಮಾಡಿಬಿಟ್ರೆ ಬಡ ಜನರು ಎಲ್ಲಿ ಹೋಗೋದು, ಎಲ್ಲಿಂದ ರೀಚಾರ್ಜ್ ಮಾಡೋದು ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಯಾಕಂತಂದರೆ ಇವಾಗ ಎಲ್ಲರೂ ಕೂಡ ಮೊಬೈಲಲ್ಲಿ ಒಂದು ಓ ಟಿ ಬರಬೇಕಾದ್ರೆ ನಿಮಗೆ ಒಂದು ಮೊಬೈಲ್ ರೀಚಾರ್ಜ್ ಬೇಕು, ಅಥವಾ ಯಾವುದಾದ್ರೂ ಮೆಸೇಜ್ ಕಳಿಸ್ಬೇಕಾದ್ರೆ ನಿಮಗೆ ಒಂದು ಮೊಬೈಲ್ ರೀಚಾರ್ಜ್ ಬೇಕು. ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಏನಪ್ಪ ಅಂತಂದರೆ ನೀವು ರೀಚಾರ್ಜ್ ಮಾಡಲಿಲ್ಲ ಅಂತಂದರೆ ನೀವು ಕಾಲ್ ಆ ಕಡೆ ಹಚ್ಚೋದಾಗಲಿ ಆ ಕಡೆ ರಿಟರ್ನ್ ಕಾಲ್ ನಿಮಗೆ ಬರಲ್ಲ. ಸೊ ಈ ರೀತಿ ಆಗಿರೋದ್ರಿಂದ ನೀವು ರೀಚಾರ್ಜ್ ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಹೀಗಾಗಿ ದುಡ್ಡಿರೋ ರೀಚಾರ್ಜ್ ಮಾಡ್ತಾರೆ, ದುಡ್ಡು ಇಲ್ಲದೇ ಇರೋರು ಏನು ಮಾಡಬೇಕು ಅಂತ ವಿಚಾರ ತುಂಬಾ ಮಾಡ್ತಿದ್ದಾರೆ. ಈ ರೀತಿ ಜಾಸ್ತಿ ಇಪ್ಪತ್ತೈದರಿಂದ ಹದಿನ ಹನ್ನೆರಡರಿಂದ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿಬಿಟ್ರೆ ಎಲ್ಲರೂ ಎಲ್ಲಿ ಹೋಗೋದು ಅಂತ ಒಂದು ಎಲ್ಲರಿಗೂ ವಿಚಾರ ಯೋಚನೆ ಆಗಿದೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆನ ಪರಿಹಾರ ಮಾಡೋದಕ್ಕಾಗಿ ಬಿ ಎಸ್ ಎನ್ ಎಲ್ ಕಾಲಿಟ್ಟಿದೆ. ಬಿ ಎಸ್ ಎನ್ ಎಲ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿ ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ಯಾಕಂತಂದರೆ ಬಿ ಎಸ್ ಎನ್ ಎಲ್ ಅನ್ನೋದು ಅತಿ ಕಡಿಮೆ ರೇಟಲ್ಲಿ ಏನು ಮಾಡ್ತಾ ಇದೆ ಅಂತಂದರೆ ನಿಮಗೆ ಡಾಟಾ ಒದಗಿಸ್ತಾ ಇದೆ, ಮತ್ತು ಹೆಚ್ಚು ದಿನಗಳವರೆಗೆ ನಿಮಗೆ ಒಂದು ಅನ್ಲಿಮಿಟೆಡ್ ಕಾಲನ್ನ ಕೊಡ್ತಾ ಇದೆ, ಮತ್ತು ಡಾಟಾನ ಕೊಡ್ತಾ ಇದೆ. ಸೊ ಈ ರೀತಿಯಾಗಿ ಇರೋದ್ರಿಂದ ನೀವು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆದರೆ ಅವರು ಕೂಡ ಒಂದು ಏನಂತ ಒಂದು ಸಪೋರ್ಟ್ ಸಿಕ್ಕಂತ ಸಿಕ್ಕಂತಾಗುತ್ತೆ. ಸೊ ಹಾಗಾಗಿ ಅವರು ಕೂಡ ಆದಷ್ಟು ಬೇಗ ಅವರ ಒಂದು ನೆಟ್ವರ್ಕ್ ಎಲ್ಲೆಲ್ಲಿ ಸಮಸ್ಯೆ ಇದೆ ಎಲ್ಲ ಕೂಡ ಅವರು ಕ್ಲಿಯರ್ನ ಮಾಡ್ಕೋತಾರೆ. ಇದು ಮೊದಲು ನಂಬರ್ ಒನ್ ಆಗಿತ್ತು ಬಿ ಎಸ್ ಎನ್ ಎಲ್, ಅದೇ ರೀತಿ ಇನ್ನು ಮುಂದೆ ಕೂಡ ನಂಬರ್ ಒನ್ ಆಗೇ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಯಾಕಂತಂದರೆ ಜಿಯೋ ಆಗಲಿ ಮತ್ತು ವಿ ಆಗಲಿ ಏರ್ಟೆಲ್ ಆಗಲಿ ಯಾರು ಕೂಡ ಈಗ ತಿರುಗಿ ನೋಡ್ತಾ ಇಲ್ಲ, ತಿರುಗಿ ನೋಡ್ತಾ ಇರೋದು ಒಂದೇ B S N L. So ಹಾಗಾಗಿ ಎಲ್ಲರೂ ಕೂಡ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿಬಿಟ್ಟು ಮೊದಲು ಚೆಕ್ ಮಾಡ್ಕೊಳ್ಳಿ ನೆಟ್ವರ್ಕ್ ಸಿಗುತ್ತೆ ಇಲ್ಲ ಅಂತ, ಆಮೇಲೆ ನೀವು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಇದಾಗಿತ್ತು. ಯಾರೆಲ್ಲ ಪೋರ್ಟ್ ಆಗಬೇಕು ಅಂತ ಅನ್ಕೊಂಡಿದ್ರು ಮೊದಲು ನೆಟ್ವರ್ಕ್ನ ಚೆಕ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಏನಾಗಿ ನೀವು ಒಂದು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.